ಬ್ರೇಕ್ನ ನಂತರ ಜನತಾ adaalath ಜನಶ್ರೀ ಅದಾಲತ್ಗೆ ಮತ್ತೆ ಸ್ವಾಗತ.
ನಿಮ್ಮ ಪ್ರೀತಿ ಹಾಗೂ ವೈವಾಹಿಕ ಬದುಕಿನ ಬಗ್ಗೆ ಒಂದಿಷ್ಟು ಮಾತು. ಯಾಕಂದ್ರೆ ನಿಮ್ಗೆ ಒಬ್ಳೆ ಹೆಂಡತಿ, ಮೂರು ಮದುವೆ, ಇದು ನಿಜವಾ?
ಸೊ ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ನಮಗೆ ಸಿಕ್ಕಂತ ಒಂದು ಸ್ವಾರಸ್ಯಕರವಾದ ವಿಷಯ ಅಂದ್ರೆ, ಬಹುಶಃ ಒಂದಷ್ಟು ಜನ ಒಂದ್ ಎರಡ್ ಮೂರು ಮದುವೆ ಆಗ್ತಾರೆ, ಒಂದಿಬ್ಬರು ಮೂವರನ್ನ ಮದುವೆ ಆಗ್ತಾರೆ. ನೀವು ನಿಮ್ಮ ಧರ್ಮಪತ್ನಿಯವರನ್ನೇ ಮೂರು ಬಾರಿ ಮದುವೆ ಆದಂತ ಅದೃಷ್ಟ ಸಿಕ್ಕಿತ್ತು ನಿಮ್ಗೆ ಅಂತ.
ಅದು ಕಾರಣ ಏನಾಯ್ತು ಅಂದ್ರೆ, ನಾನು ಸಾವಿರದ ಒಂಬೈ
ಹ್ಮ್ ಯಾಕೆಂದ್ರೆ ಇವ್ರ ಲಕ್ಕಿ ಅಂತ ಹೇಳೋದು, ನಾವು ಒಂದೇ ಸತಿ ಮದುವೆ ಆಗಿ ಒಬ್ಬ ಹೆಂಡ್ತಿನ ಈಗ ಅದನ್ನೇ ಜಾಸ್ತಿ ದೊಡ್ಡದು ಅಂತ ಹೇಳ್ಕೊತೀವಿ. ನೀವು ಒಬ್ಬರನ್ನೇ ಮೂರು ಬಾರಿ ಮದುವೆ ಆದ್ರಲ್ಲ, ಆ ಸ್ವಾರಸ್ಯಕರದ ಬಗ್ಗೆ ಕೇಳ್ಬೋದು.
ಅಲ್ಲ, ಮೂರು ಮದುವೆ ಆಗಿದ್ದಿದ್ದು ಹೆಂಗೆ ಅಂದ್ರೆ, ನಾನು ಅವರು ಇಷ್ಟಪಟ್ಟು ಒಂದು ದಿನ ನಿಗದಿ ಮಾಡಿ ಎಂಬತ್ತೆರಡನೇ ಇಸ್ವಿ ಒಂದನೇ ತಾರೀಕು ಜನವರಿ ಫಸ್ಟ್ ಅಂದ್ರೆ December thirty first of eighty one ನಾವು ರಾತ್ರಿ ಮಿಡ್ ನೈಟ್ ಅಲ್ಲಿ ನಾವಿಬ್ಬರು ಮದುವೆ ಆಗ್ಬೇಕು ತೀರ್ಮಾನ ಮಾಡಿ ಮದುವೆ ಆದ.
ಹ್ಮ್ ಹ್ಮ್ okay ಓಕೆ
ಸೊ that is ನನ್ನ ಅವರ ಒಪ್ಪಿಗೆ ಮದುವೆ.
ಹ್ಮ್
ಅದಾದ್ಮೇಲೆ ಪೇರೆಂಟ್ಸ್ಗಳು ನೀವು ಆಗೋಗ್ಬಿಟ್ರೆ ನಮಗೆ ಎಲ್ಲ ಜನ ಬೈತಾರೆ ಅಂತೇಳಿ ಅವ್ರು ಒಂದ್ ದಿವಸ ಮಾಡಿದ್ರು.
ಹ್ಮ್ ಹುಡುಗಿ ಮನೆ ಕಡೆಯವ್ರು ಒಂದ್ಸರಿ ಮಾಡಿ.
ಇಲ್ಲ, ಹುಡುಗಿರ ಮನೆಯಲ್ಲ, ಹುಡುಗಿ ಮನೆಯವರು ಒಪ್ಪೆ ನಾವು ಒಂದನೇ ತಾರೀಕು.
ಓಕೆ.
ಅದಾದ್ಮೇಲೆ ನಮ್ಮ ಪೇರೆಂಟ್ಸ್ ಮಾಡಿದ್ರು.
ಹಾಂ ಹಾಂ
ಇಲ್ಲಿ ನಮ್ಮ ಗೋವಿಪುರಂ ಗುಟ್ಟಲ್ಲಿ ಈಶ್ವರನ್ ಟೆಂಪಲ್ ಅನ್ನೋದು ಇವ ಮಾಡಿದ್ರು.
ಹ್ಮ್
ಅದಾದ್ಮೇಲೆ ನಾನು ಸಂಸಾರ ಸ್ಟಾರ್ಟ್ ಮಾಡಿದೆ ಮೈಸೂರಲ್ಲಿ.
ಹ್ಮ್
ಅದು ಹೋದ ದಿವಸ ಚಾಮುಂಡಿ ಬೆಳೆದರು ಒಂದ್ಸಲಿ, ಅವತ್ತು ಇವತ್ತಿಂದ ಸಂಸಾರ ಮಾಡೋದು ಅಂತೇಳಿ ಮಾಡೋದು.
ಹ್ಮ್
ಅದೇ ತಪ್ಪೇನಿಲ್ಲ.
ಎಸ್, ಮೂರು ಸತಿ ಮದುವೆ ಆಗಿದ್ದ ಖ್ಯಾತಿ ನಿಮ್ದು. Yes sir.
ರಾಜಕಾರಣದಲ್ಲಿ ನಿಮಗೆ ಗುರು ಯಾರು?
ಇವತ್ತು ಈ ನ್ಯಾಯಾಲಯದಲ್ಲಿ ನಾನು ನಿಮ್ಮನ್ನು ಕೇಳುವಂತ ನೇರವಾದ ಪ್ರಶ್ನೆ, ಎ ಮಂಜು ಅವರ ರಾಜಕೀಯ ಜೀವನಕ್ಕೆ ಗುರುಗಳ್ಯಾರು? Who is your godfather in politics?
ನನಗೆ ರಾಜಕೀಯದಲ್ಲಿ ಗಾಡ್ ಫಾದರ್ ಇಲ್ಲ, ಬಟ್ ನನ್ನ ಈ ಬೆಳವಣಿಗೆಗೆ ನಮ್ಮ ನಂಜೇಗೌಡರು ನಂಜೇಗೌಡರವರ ಅವರ ಒಂದು ಆ ನಡೆ ನುಡಿ ಅವ್ರನ್ನ ಫಾಲೋ ಮಾಡಿ ಕಲ್ತೆ ನಾನು.
Hmm hmm
ಸೊ ನಾನು I had remember my brother ಇಂದ, ಬಟ್ ಅವರಿಂದ ಸಹಾಯ ಆಗಲಿಲ್ಲ, ಅವ್ರ ಹೆಸರು ಬಳಕೆ ಆಯಿತು ನನಗೆ.
hmm
ಸೊ ಒಂಥರ ಅಭಿಮಾನದ ಥರ ಯಾರು ಹೇಳ್ಕೊಳ್ದಾಗ ಕಲ್ತಂಗೆ ನಂಜೇಗೌಡರು ನೋಡಿ ನೋಡಿ ಕಲ್ತು ನಾವು ಇಲ್ಲಿ ಮಟ್ಟಕ್ಕೆ ಬಂದ.
hmm hmm
I to thankful to you.
ಗೌಡರ ಕುಟುಂಬವನ್ನ ಮಣಿಸುವಷ್ಟು ಪ್ರಾಬಲ್ಯದಿಂದ ಮೆರೆಯುತ್ತಿದ್ದೀರಿ ಅಂತ ಆರೋಪವಿದೆಯಲ್ಲ.
ದೇವೇಗೌಡರಿಗೆ ಒಬ್ಬ ಆಲ್ಟರ್ನೇಟಿವ್ ಲೀಡರ್ ಆಗಿ ಅರಕಲ್ಗೂಡು ಮಂಜು, ಎ ಮಂಜು, ಮಂಜಣ್ಣ ಬೆಳೀತಾ ಇದ್ದಾರೆ ಅಂತ. Will you agree that?
ನಾನು ದೇವೇಗೌಡರಿಗೆ ಆಲ್ಟರ್ನೇಟಿವ್ ಅಂತ ಹೇಳಕ್ ಇಷ್ಟಪಡಲ್ಲ. Is is a tall leader.
Hmm
But ನಾನು ನಮ್ಮ ಜಿಲ್ಲೆನಲ್ಲಿ ನಮ್ಮ ಪಕ್ಷದ ಸಂಘಟನೆ ಮಾಡಿ ಪಕ್ಷವನ್ನ ತರೋದಕ್ಕೆ ಹೋರಾಟ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತೀನಿ.
hmm
ಆ ರಿಸಲ್ಟ್ ಬರ್ತದೆ ಅಂತ ನಾನು ಕಾನ್ಫಿಡೆಂಟ್ ಇದೆ.
hmm hmm
So I can't say is alternative.
hmm
I am a prosperous leader in Hassan district.
You are a prosperous leader.
ಅಷ್ಟೇ ಅಷ್ಟೇ.
Okay, ದೇವೇಗೌಡರ ರಾಜಕೀಯದಲ್ಲಿ ನಿಮ್ಗೇನು ಇಷ್ಟ ಆಗಲ್ಲ? What you don't like with Deve Gowda's politics?
ದೇವೇಗೌಡರು ನಿಜವಾಗ್ಲೂ ಕೂಡ ಒಬ್ಬ ವಿಷನ್ ಇದ್ದಂಥ ರಾಜಕಾರಣಿ ಮೊದಲು.
ಹ್ಮ್
ಅವರ ಹೋರಾಟ, ಓಡಾಡಿದ್ದು ಮಾಡಿದ್ದು ನೋಡಿದಾಗ ರಾಜ್ಯದ ಬಗ್ಗೆ ಚಿಂತನೆ ಅದೆಲ್ಲ ಇತ್ತು.
ಹ್ಮ್ ಹ್ಮ್
ಅವ್ರಿಗೆ ಯಾವಾಗ ಮೈನಸ್ ಪಾಯಿಂಟ್ ಆಯ್ತು ಅಂದ್ರೆ, ಮಕ್ಕಳನ್ನ ರಾಜಕೀಯಕ್ಕೆ ತಂದ ಮೇಲೆ is become ಸ್ವಲ್ಪ.
ಹ್ಮ್ ವೈ
ಈಗ ಏನಕ್ಕೆ ಅಂತಂದ್ರೆ ಅವ್ರಿಗೆ ದುಡಿದಿದ್ದರೆ ಸುಮಾರು ಜನ ಇದ್ರು, ಸಹಾಯ ಮಾಡಿದ್ರು, ಸಹಕಾರ ಮಾಡಿದ್ರು. ಅವ್ರಿಗೆ ಎಂಕರೇಜ್ ಮಾಡಲಿಲ್ಲ, ಮಕ್ಳಿಗೆ ಮಾಡಿದ್ರು ಅನ್ನೋದೇ ಒಂದು ಕುಟುಂಬ ರಾಜಕಾರಣ ಅಂತಾರೆ ಅಷ್ಟೇ.
ಕುಟುಂಬ ರಾಜಕಾರಣ ಮಾಡ್ತಾರೆ.
ಹಾಸನದಲ್ಲಿ ಎಲ್ಲಾ ಪ್ರಮುಖ ಸ್ಥಾನ ನೀವೇ ಕೇಳ್ತೀರಿ ಅನ್ನೋ ಆರೋಪವಿದೆಯಲ್ಲ.
ಆದ್ರೆ ನೀವ್ಯಾಕೆ ಎಲ್ಲ ಪ್ರಮುಖ ಸ್ಥಾನಗಳು ನಿಮಗೆ ಬೇಕು ಅಂತ ಕೇಳ್ತೀರಾ ಅನ್ನೋ ಆರೋಪ ಇದೆಯಲ್ಲ?
ಯಾವ್ದು ಕೇಳಿಲ್ವಲ್ಲ?
ಎಲ್ಲಾದ್ರಲ್ಲೂ ಕೇಳ್ತೀರಿ ಅಂತ ಆರೋಪನ ಒಪ್ಕೋತೀರಾ, ತೆಳ್ಳಾಗ್ತೀರಾ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಕೇಳಿಲ್ಲ, ಒಪ್ಪಲ್ಲ ಅದನ್ನ.
ಹ್ಮ್ ಹ್ಮ್ ಎಲ್ರಿಗೂ ಸಮವಾದಂತ ಅವಕಾಶ ಕೊಟ್ಟಿರ.
ನೋ ಅಂಡ್ರ ಹೌದು, ಈಗ ಎಮ್ ಎಲ್ ಸಿ ಎಲೆಕ್ಷನ್ ಬಂತು, ನಾನು ಯಾರಿಗೆ ಬೇಕಾದ್ರೂ ಟಿಕೆಟ್ ಕೊಡಿಸ್ಬೇಕಾಯ್ತು.
ಹ್ಮ್
ನಾವು ಬ್ಲ್ಯಾಕ್ ಪ್ರೆಸಿಡೆಂಟ್ ಅನ್ನು ಕೊಡಿದ್ದು ನಾವು.
ಅಂದ್ರೆ ನೀವು ಬೇಕಾದವರಲ್ಲ ಅವರು, ಬ್ಲಾಕ್ ಪ್ರೆಸಿಡೆಂಟ್ ಅನ್ನು.
ಅಲ್ಲಲ್ಲ, ಬ್ಲ್ಯಾಕ್ ಪ್ರೆಸಿಡೆಂಟ್ ಅಂದ್ರೆ ಕಾಂಗ್ರೆಸ್ಗೆ ನಿಜವಾಗಿ ದುಡ್ಡು ಅಂತಂಗೆ ಒಂದು ಅವಕಾಶ ಕೊಡೋದು ಅಂತ.
ಹ್ಮ್
ಏನ ಯಾರಿಗಾರ ರಬ್ಬರ್ ಸ್ಟ್ಯಾಂಪು ನನಗೆ ಬೇಕಾದನ್ನು ಮಾಡ್ಕೋಬೇಕು, ನಮ್ಮ ನೆಂಟರಿಗೆ ಮಾಡ್ಕೊಂಡ್ ಬಂದಿದ್ರೆ ಅಲ್ಲಿ ನಮ್ಮ ಜೊತೆಲಿ ಇದ್ದವ್ ಇರೋದಕ್ಕೆ ಮಾಡಿದ್ದು, ಪಾರ್ಟಿಯಲ್ಲಿ ಇದ್ದೋದಕ್ಕೆ ಕೊಟ್ಟಿದ್ದು ಅವನಿಗೆ.
ಯಾಕೆ ಬ್ಲಾಕ್ ಪ್ರೆಸಿಡೆಂಟ್ ನಿಮ್ ಜೊತೆ ಇರ್ಲಿಲ್ವಾ? ಓಕೆ, ನೀವು ಯಾರಿಗೆ ಬೇಕಾದ್ರೂ ಕೊಡಿಸ್ಬೋದು ಅಂದ್ರಲ್ಲ, ಅದಕ್ಕೆ ನಾನು ಕ್ರಾಸ್ ಎಕ್ಸಾಮಿನ್.
ಅಲ್ಲಲ್ಲ, ಅಂದ್ರೆ ಅವಕಾಶ ಸಿಕ್ಕಿದಾಗ ಎಲ್ರೂ ಅವ್ ಮಾಡಿಸ್ಕೋಬೋದಾಗಿತ್ತು ಅಂತ.
ಹ್ಮ್ ನಿಮ್ ಕಡೆಯವ್ರಿಗೆ ಯಾರಿಗಾದ್ರೂ ಕೊಡಿಸ್ಬೋದ, ಬೇರೆಯವ್ರಿಗೆ ಕೊಡ್ಸಿದ್ರಿ ಅಂತ. ಓಕೆ,
ಅಧಿಕಾರಕ್ಕೆ ಬಂದು ಕೆಲವೇ ದಿನಗಳಲ್ಲಿ ನೀವು ಹಾಲಿನ ದರ ಹೆಚ್ಚಿಗೆ ಮಾಡಿದ್ರಿ. ಸ್ವಲ್ಪ ದಿನವಾದರೂ ತಡೆಯಬಹುದಿತ್ತಲ್ವಾ?
ಹಾಲಿನ ದರ ಹೆಚ್ಚು ಮಾಡಿದ್ದು ಎಲ್ಲೋ ಒಂದ್ ಕಡೆ ಅದು ಸೆಟ್ ಬ್ಯಾಕ್ ಅನ್ಸಲ್ವಾ ನಿಮ್ಗೆ? ಯಾಕೆ ಇಷ್ಟೊಂದು ಅರ್ಜೆನ್ಸಿ ಯಾಕಿತ್ತು ಅಂತ?
ಈಗ ನಿಜವಾಗಿ ರೈತನ ಬಗ್ಗೆ ಗೊತ್ತಿದ್ರೆ ಅದು ಅರ್ಥ ಆಗ್ತದೆ.
ಹ್ಮ್
ಕನ್ಸ್ಯೂಮರ್ಸ್ಗೆ ನ್ಯಾಚುರಲಿ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತದೆ, ಅದಿಲ್ಲ ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಆದ್ರೆ ನಿಜವಾಗಿ ರೈತ ಆ ಪ್ರೊಡಕ್ಷನ್ ಮಾಡೋದಕ್ಕೆ ಖರ್ಚಾಗ್ತದಲ್ಲ, ಸೊ ಅದಕ್ಕೆ ಆ ಆಧಾರದ ಮೇಲೆ ನಾವು ಮಾಡಲೇಬೇಕಾಗ್ತದೆ.
ಹ್ಮ್
There is no alternative.
ಮೂರು ವರ್ಷದ ಕಾಂಗ್ರೆಸ್ನ ರಾಜಕಾರಣ, ಇತ್ತೀಚೆಗಷ್ಟೇ ನೀವು ಸಚಿವರಾಗಿದ್ರಿ. ನೀವೊಬ್ಬ ಶಾಸಕರಾಗಿ, ಕಾಂಗ್ರೆಸ್ನ ಶಾಸಕರಾಗಿ ಅನಲೈಸ್ ಮಾಡೋದಾದ್ರೆ ನಿಮ್ಮ ಸರ್ಕಾರ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಮೂರು ವರ್ಷದ ಆಡಳಿತಾವಧಿಯಲ್ಲಿ ರಾಜ್ಯಕ್ಕೆ ಮಾಡಿರುವಂತಹ ಕೊಡುಗೆಯ ಬಗ್ಗೆ ನಿಮ್ಗೆ ತೃಪ್ತಿ ಇದೆಯಾ ಅಥವಾ ಇನ್ನೂ ಕೊಡಬೇಕಾಗಿತ್ತು ಅನ್ನೋ ಕೊರಗಿದ್ಯಾ?
ನೋಡಿ, there is no end. ಆಸೆಗೆ ಕೆಲಸ ಮಾಡೋದಕ್ಕೆ ಕೊನೆಯೇ ಇಲ್ಲ.
ಹ್ಮ್
ಬಟ್ ನಾವು ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದು, ಒಂದು ನೂರ ನಲವತ್ತು ಕಡೆ ನೂರ ಐವತ್ತು ಪಾಯಿಂಟ್ಗಳನ್ನ ನಾವು ಹೇಳಿದ್ದು.
ಹ್ಮ್
ನಾವು ಸರ್ಕಾರ ಬಂದರೆ ಇಂತಿಂಥದ್ದನ್ನ ನಾವು ಫುಲ್ಫಿಲ್ ಮಾಡ್ತೀವಿ ಜನರ ಬೇಡಿಕೆಗಳನ್ನ ಅಂತೇಳಿ.
ಹ್ಮ್ ಓಕೆ.
ಸೊ ಆ ರೀತಿ ಸುಮಾರು ನಮಗೆ ಗೊತ್ತಿರಂಗೆ ಹಂಡ್ರೆಡ್ ಬೇಡಿಕೆಗಳನ್ನ ಪೂರೈಸಿದ್ವಿ.
ಹ್ಮ್
ಈಗ ಪ್ರೋಗ್ರಾಮ್ಸ್ ಕೊಟ್ಟಿರ್ತಕ್ಕಂಥದ್ದು ಇದ್ದಾವೆ.
ಹ್ಮ್
ಅದು ಪ್ರೋಗ್ರಾಮ್ಸು ಹೆಚ್ಚಿನ ರೀತಿ ತಲುಪಿದ್ರೂ ಪ್ರಚಾರದ ಕೊರತೆ ಆಗಿದೆ ಅನ್ನೋದು ನಮ್ಗೆ ಅಳಿಕಿದೆ ಅಷ್ಟೇ.
ಯಾವ For example,
ಸೊ What we ಈಗ ಈಗ marketing is very poor in our part.
see, I tell you with example. ನೀವು ಅನ್ನಭಾಗ್ಯ ಯೋಜನೆ ಕೊಟ್ರಿ, ಅದಕ್ಕೆ ಪ್ರಚಾರ ಸಿಕ್ತು, ಎಲ್ಲ ಅದು ದೌರ್ಭಾಗ್ಯ ಆಗ್ತಾ ಇದೆ ಅಂತ.
ನೋಡಿ, ದೌರ್ಭಾಗ್ಯ
ಇದು ಶಾದಿ ಭಾಗ್ಯ ಕೊಟ್ರಿ. Yes, tell me which is your successful project.
ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲ ಸಕ್ಸಸ್ಫುಲ್ಲೇ.
ಹಾ
ಯಾತಕ್ಕೆ ಈಗ ವಿರೋಧ ಪಕ್ಷದವರು ಬೇರೆ ತರ ಮಾತಾಡ್ತಕ್ಕಂಥ ಅವರವರ ಭಾವನೆ ಅದು.
ಹ್ಮ್
ಈಗ ನಾವು ಚುನಾವಣೆ ಟೈಮಲ್ಲಿ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ದು, ಬೇರೆ ಪಾರ್ಟಿಯವರು ಹೇಳಿದ್ರು ಅದನ್ನ.
ಹ್ಮ್ ಹ್ಮ್
ಸೊ ನಮ್ಮ ಆಡಳಿತ ಬಂತು, ನಾವು ಮಾಡ್ದೋ, ಯಾಕೆ ಮಾಡಿದ್ರಿ ಅಂತ ಕೇಳ್ತಾರೆ. ಅದು ಪ್ರಶ್ನೆ ಅಲ್ಲ. ಅವ್ರ ಪ್ರಣಾಳಿಕೆ ನಮ್ಮ ಪ್ರಣಾಳಿಕೆ ವ್ಯತ್ಯಾಸ ನೋಡಿ.
ಹ್ಮ್ ಹ್ಮ್
ಅವ್ರು ಎರಡು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ನಾವು ಫ್ರೀ ಕೊಟ್ಟಿದ್ವಿ.
ಹ್ಮ್
That may be a difference, but ಎಲ್ಲ ಅಜೆಂಡಾನು ಕೂಡ ತೊಂಬತ್ತೊಂಬತ್ತು ಭಾಗ ಜನಪರವಾದಂಥ ಕಾರ್ಯಕ್ರಮ ಕೊಡ್ತೀನಿ ಅಂತಾನೆ ಇರ್ತದೆ.
ಹ್ಮ್
ಸೊ ಅದರಲ್ಲಿ ಕೊಟ್ಟದೇನು ತಪ್ಪೇನಿಲ್ಲ. ಈಗ ಸರ್ಕಾರದ ಕಾರ್ಯಕ್ರಮಗಳು, ಈಗ ಕ್ಷೀರ ಭಾಗ್ಯ ಕೊಟ್ಟಿದ್ದೀವಿ, ಈಗ ವಿದ್ಯಾಶ್ರೀ ಕೊಟ್ಟಿದ್ದೀವಿ.
ಹ್ಮ್
It is not wrong. ಈಗ ನೀವು ಹೇಳ್ತಿದ್ದೀರಿ ಶಾದಿ ಭಾಗ್ಯ ಅಂತೇಳಿ. ಶಾದಿ ಭಾಗ್ಯ ಕೊಟ್ಟಿರ್ತಕ್ಕಂಥದ್ದು ಭಾವನೆ ನೆಲೆಗದೆ ಮುಸ್ಲಿಂ ಒಂದಕ್ಕೆ ಅನುಕೂಲ ಆಗ್ತದೆ ಅಂತ ಮಾತಾಡ್ತಾರೆ.
ನೀನೆಲ್ಲರಿಗೂ ಆಗ್ತಾ ಇದೆ.
ಹೇಳಿ, ಶಾದಿ ಭಾಗ್ಯ ಅಂತಂದೇನು ಅಂದ್ರೆ, ಅವರಿಗೆ ಕೊಟ್ಟಂತ ಹಣದಲ್ಲಿ ಅವರ ಸ್ಕೀಮ್ನ ಆ ದುಡ್ಡು ಮಾತ್ರ ಉಪಯೋಗಿಸೋದು ಸ್ಪೆಷಲ್, ಅದ್ರಲ್ಲಿ ಏನಿಲ್ಲ.
ಹ್ಮ್
That budget is allocated for minority.
ಹ್ಮ್
ಆ ಮೈನಾರಿಟಿ ಕೊಟ್ಟಿರ್ತಕ್ಕಂಥ ಹಣನ ವಿಂಗಡಣೆ ಮಾಡಿ ಅವ್ರು ಕೊಟ್ಟಿರ್ತಾರೆ.
ಹ್ಮ್ ಯಾಕೆ ಕ್ರಿಶ್ಚಿಯನ್ಸು ಮೈನಾರಿಟಿ ಬರ್ತಾರೆ, ಅವ್ರಿಗೆ ಯಾಕೆ ಆ ಭಾಗ್ಯ ಸಿಗ್ಬಾರ್ದು?
Not a special budget. ಯಾರಿಗೆ ಅಲ್ಲಲ್ಲ, ಅವ್ರ
ಕ್ರಿಶ್ಚಿಯನ್ಸ್ಗೆ ಯಾಕೆ ಸಿಗ್ಬಾರ್ದು? ಜೈನರು ಬರ್ತಾರೆ, ಅವ್ರಿಗೆ ಯಾಕೆ ಭಾಗ್ಯ ಸಿಗ್ಬಾರ್ದು?
ಅವ್ರು ಅವ್ರು ಕೊಟ್
ಯಾವುದೋ ಒಂದು ಸಮುದಾಯನ ಯಾಕೆ ಓಲೈಸಕ್ಕೆ ಹೊರಟಿದ್ದೀರಿ ಅನ್ನೋ ಮಾತು.
ನಾನು ಓಲೈ
ಯಾಕೆಂದ್ರೆ ನೋಡಿ, ನಿಮಗೆ ಚು ಮತ ಕೇಳುವಾಗ ನೀವು ಏನಾದ್ರೂ ಕೇಳ್ಬೋದು, ನೀವು ಆಶ್ವಾಸನೆಗಳನ್ನು ಕೊಡ್ಬೋದು. ಗೆದ್ದ ನಂತರ, ಅಧಿಕಾರಕ್ಕೆ ಬಂದ ನಂತರ ಮಂಜು ಅವರೇ, ನಿಮ್ಮ ನೇರ ಪ್ರಶ್ನೆ ಕೇಳ್ತಾ ಇರುವಂತದ್ದು, ರಾಜ್ಯದ ಆರೂವರೆ ಕೋಟಿ ಜನ ಎಂಟು ಏನಿದ್ದಾರೆ ಒಟ್ಟಾರೆ ಜನ ಎಲ್ಲರೂ ನಿಮ್ಮ ಪ್ರಜೆಗಳಾಗ್ತಾರೆ, ಅದು ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ. ಆದ್ರೆ ನೀವು ಯಾಕೊಂದು ಕೋಮಿಗೆ ಎಲ್ಲೋ ಒಂದ್ ಕಡೆ ಓಲೈಸಕ್ ಹೊರಟಿದ್ದೀರಿ ಅನ್ಸಲ್ವಾ ಮಂಜು ಅವರೇ?
ನಾನು ನೂರಕ್ಕೆ ನೂರು ಅನ್ಸಲ್ಲ. ಈಗ ಹಿಂದೂ ಟೆಂಪಲ್ಗೆ ನಾವು ದುಡ್ಡು ಕೊಡ್ತೀವಿ, ಬಜೆಟ್ ಹಿಂದೆಲ್ಲ ಕೊಡ್ತೀವಿ, ಹಂಗಾದ್ಮೇಲೆ ಓಲೈಸ್ತಾರೆ ಅಂತನಾ?
ಹ್ಮ್ ಹ್ಮ್ okay
We have to see need of ಏನ್ ಅನ್ನಿಸ್ತದೆ ಕೊಡ್ಲೇಬೇಕಾಗ್ತದೆ.
ಹ್ಮ್
ಈಗ ಹಿಂದೂ ಟೆಂಪಲ್ ದುಡ್ಡು ಕೊಟ್ಟ ತಕ್ಷಣ ಹಿಂದೂಗಳೆಲ್ಲ ಓಟ್ ಹಾಕಿ ಅಂತ ಯಾರು ಕೆಲಸ ಮಾಡಲ್ಲ. ಅದು ಮುಸ್ಲಿಂ ಕೊಟ್ಟ ತಕ್ಷಣ ಮುಸ್ಲಿಮ್ಸ್ ಎಲ್ಲರೂ ಒಂದ್ ಪರ ಓಟ್ ಹಾಕಲ್ಲ.
ಹ್ಮ್ ಹ್ಮ್
ಸೊ ಕಾರ್ಯಕ್ರಮನ ನಾವು ಏನ್ ಹೇಳಿದ್ರು ಅದು ಮಾಡಿದಾಗ ಓಟಿಗೆ ಸಲುವಾಗಿ ಮಾತಾಡ್ತಾರೆ ಮಾಡಿರ್ತಾರೆ ಅನ್ನೋದು I won't agree for this.
You are disagree with that. ಖಂಡಿತವಾಗಿಯೂ ಮಂಜು ಅವರೇ, ಮತ್ತಷ್ಟು ವಿಚಾರಣೆಯನ್ನು ಮುಂದುವರಿಸ್ತೀವಿ. ವಿಚಾರಣೆಯನ್ನ ಮುಂದುವರ್ಸಕ್ಕೂ ಮುಂಚೆ ನ್ಯಾಯಾಧೀಶರು ಈ ಒಂದು ಮೊದಲ ಹಂತದ ವಿಚಾರಣೆಯಲ್ಲಿ ನಾವು ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ವಿ. ಈಗ ಅವ್ರ ಇಲಾಖೆ ಬಗ್ಗೆ ಕೂಡ ಪ್ರಶ್ನೆ ಕೇಳೋರಿದ್ದೀವಿ. ನ್ಯಾಯಾಧೀಶರ ಒಂದು ಒಟ್ಟಾರೆ ಈ ಒಂದು ವಿಚಾರಣೆಯ ಮೊದಲ ಹಂತದ ವಿಚಾರಣೆ ಬಗ್ಗೆ ಏನಾದರೂ ಹೇಳೋದಿದೆ?
ಕಾಂಟ್ರರಿ ಸ್ಟೇಟ್ಮೆಂಟ್ಗಳನ್ನ ದಯವಿಟ್ಟು ಅವಾಯ್ಡ್ ಮಾಡಿ. ತಾವು ಹಿಂದೆ ಇದ್ದ ಸರ್ಕಾರಗಳು ಈಗ ಏನು ಅಭಿವೃದ್ಧಿ ಅಂತ ಹೇಳಿದ್ರೆ ರಸ್ತೆ ಹಾಕೋದು, ಸೂರು ಕಟ್ಟೋದು ಅವೆಲ್ಲ ಅಭಿವೃದ್ಧಿ ಅಲ್ಲ ಅಂತ ಹೇಳಿದ್ರಿ.
ಅದೇ ತಮ್ಮನ್ನ ಈಗಿನ ಸರ್ಕಾರ ಏನು ಅಭಿವೃದ್ಧಿ ಪಡಿಸಿದೆ ಅಂತ ಹೇಳಿದ್ರೆ, ಬರೀ ರಸ್ತೆಗಳ ಬಗ್ಗೆ ಹೇಳಿದ್ರೆ ವಿನ ಯಾವುದೇ ಒಂದು ಕಾಂಕ್ರೀಟ್ ಆಗಿರುವಂಥ ಅದೇ ಡ್ಯಾಮ್ ಬಗ್ಗೆ ಆಗಿರೋ ಹಾರಂಗಿ ಡ್ಯಾಮ್ ಬಗ್ಗೆ ಅದು ಇಲ್ಲ ನಮ್ಮ ಹೇಮಾವತಿ ಡ್ಯಾಮ್ ಬಗ್ಗೆ ಅಂತಹ ಯಾವುದೇ ಒಂದು ಪ್ರಾಜೆಕ್ಟ್ಗಳು ನಿಮ್ಮ ಸರ್ಕಾರದಿಂದ ಈ ವರ್ಷದ ಬಂದಿರೋ ಬಗ್ಗೆ ತಮ್ಮಿಂದ ಯಾವುದೇ ಉತ್ತರ ಬರಲಿಲ್ಲ. ಆ ರೀತಿಯಾದಂಥ ಯಾವುದಾದರೂ ಒಂದು ಉತ್ತಮವಾಗಿ ಹೆಚ್ಚು ಜನರಿಗೆ ಇದಾಗುವಂಥ ಯಾವ್ದಾದ್ರು ಕಾರ್ಯಕ್ರಮಗಳನ್ನು ತಮ್ಮ ಸರ್ಕಾರ ಹಮ್ಮಿಕೊಂಡಿದೆಯಾ?
ಕಾರ್ಯಕ್ರಮ ಇದ್ರೆ ಈ ನ್ಯಾಯಾಲಯದಲ್ಲಿ ನೀವು ಹೇಳ್ಬೋದು ಅಂತ.
ಈಗ ಹೇಮಾವತಿ ಡ್ಯಾಮಿಂದ ನಾನು ಹೇಳಿದೆ ನಿಮಗೆ, ಸುಮಾರು ಐನೂರ ಐವತ್ತು ಕೋಟಿ ರೂಪಾಯಿನಲ್ಲಿ ಮಾಡರ್ನೈಸೇಷನ್ ಆಫ್ ಕೆನಾಲ್ ಮಾಡ್ತಾ ಇದ್ದೀವಿ.
ಹ್ಮ್
ಅದೇ ಶಂಕುಸ್ಥಾಪನೆ ಏಳನೇ ತಾರೀಕು ಆಗಿದ್ದು.
Okay,
That we have done it.
S, ಖಂಡಿತ ವಿಚಾರಣೆಯನ್ನ ಮುಂದುವರಿಸ್ತೀವಿ.
ಮುಂದುವರೆ.
ಎಸ್ ವೀಕ್ಷಕರೇ, ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾಗಿರುವಂತಹ ಎ ಮಂಜು ಅವರ ವಿಚಾರಣೆಯನ್ನ ಮುಂದುವರಿಸ್ತೀವಿ ಒಂದು ಬ್ರೇಕ್ನ ನಂತರ.